ನನ್ನ ಹೆಸರು ಭೀಮಾ, ನನ್ನ ಅಣ್ಣ ರಾಮ. ನಾನು ಅವನಿಗಿಂತ ಹತ್ತು ವರ್ಷ ಚಿಕ್ಕವನಾಗಿದ್ದೆ. ನಮ್ಮ ತಂದೆ ತಾಯಿಗೆ ನಾವು ಇಬ್ಬರು ಗಂಡು ಮಕ್ಕಳು. ನಾವು ಹುಟ್ಟುವ ಸಮಯದಲ್ಲಿ ನನ್ನಮ್ಮ ಶಿರಾದ ಒಂದು ಸಣ್ಣ ಮನೆಯಲ್ಲಿ ತೀರಿಕೊಂಡಾಗ ಅಪ್ಪ ತುಂಬ ಹೆದರಿದ್ದರು. ಆದರೆ ಹತ್ತು ವರ್ಷದ ಅಣ್ಣನನ್ನು ಮತ್ತೆ ಹಸುಗೂಸನ್ನು ನೋಡಿ ಧೈರ್ಯ ತಂದುಕೊಂಡಿದ್ದರು. ಅವರು ಎಲ್ಲ ವೇದನೆಯನ್ನು ಸಹಿಸಿದ್ದರು. ಅವರಿವರ ಸಹಾಯ ಪಡೆದುಕೊಂಡು ತಪಸ್ಸಿನಂತೆ ಅಣ್ಣನನ್ನು ಬೆಳೆಸಿದ್ದರು. ಅಣ್ಣ ರಾಮ ಅಮ್ಮ ಸಾಯುವಾಗ ಹತ್ತು ವರ್ಷದ ಹುಡುಗನಾಗಿದ್ದ. ಹಾಗಾಗಿ ಅವನಿಗೆ ಸ್ವಲ್ಪ ತಿಳುವಳಿಕೆ ಇತ್ತು. ಅಪ್ಪನ ಜೊತೆ ನನ್ನ ಸಾಕಲು ಅಣ್ಣನು ಕೂಡ ಸಹಾಯ ಮಾಡಿದ್ದ. ಹೇಗೋ ನಾನು ಬದುಕುಳಿದಿದ್ದೆ. ಅಣ್ಣ ರಾಮ ಶಿರಾದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಪೋಸ್ಟ್ ಆಫೀಸ್ ಕೆಲಸಕ್ಕೆ ಸೇರಿದನು. ಬೆಂಗಳೂರಿಗೆ ಬಂದು ಒಂದು ಮನೆ ಮಾಡಿದ. ನಂತರ ನನ್ನನ್ನು ಅಪ್ಪನನ್ನು ಅಲ್ಲಿಗೆ ಇರಲು ಕರೆದ. ನನ್ನ ಅಪ್ಪ ಹೆಂಡತಿ ಸತ್ತಾಗಲೂ ಯಾರ ಮನೆಗೂ ಹೋಗದ ನಾನು ಈಗ ಈ ಮನೆಯನ್ನು ಬಿಟ್ಟು ಬರುವುದಿಲ್ಲ ಎಂದು ಶಿರಾದ ಪುಟ್ಟ ಸ್ವಂತ ಮನೆಗೆ ಅಪ್ಪ ಅಂಟಿಕೊಂಡಿದ್ದರು. ನಾನು ಇಂಜಿನಿಯರಿಂಗ್ ಕಾಲೇಜಿಗೆ ಎಂದು ಮಂಗಳೂರಿಗೆ ಸೇರಿದೆ. ಆಮೇಲೆ ಅಪ್ಪ ಒಬ್ಬನೇ ಆ ಮನೆಯಲ್ಲಿ ವಾಸಿಸುತ್ತಿದ್ದ. ಅಪ್ಪ ಕನ್ನಡ ಶಾಲೆಯ ಮಾಸ್ಟರ್ ಆಗಿದ್ದ. ಅಮ್ಮ ಸಾಯುವಾಗ ಅವನಿಗೆ ಮೂವತ್ತಾರು ವರ್ಷ ಅಷ್ಟೇ. ನಾನು ಇಂಜಿನಿಯರಿಂಗ್ ಮುಗಿಸಿದ ನಂತರ ಕೆಲಸ ಹುಡುಕುತ್ತಿರುವಾಗ ನನಗೆ ಬೆಂಗಳೂರಿನಲ್ಲಿ ಒಳ್ಳೆಯ ಕೆಲಸ ಸಿಕ್ಕಿತು. ನಾನು ಕೆಲಸದ ನಿಮಿತ್ತ ಬೆಂಗಳೂರಿಗೆ ಅಣ್ಣನ ಮನೆಗೆ ಹೋದೆ. ನಾನು ಮತ್ತು ಅಣ್ಣ ಅಪ್ಪನನ್ನು ಇಲ್ಲಿಗೆ ಎಷ್ಟೇ ಕರೆಯಲು ಪ್ರಯತ್ನಪಟ್ಟರೂ ಅಪ್ಪ ಶಿರಾ ಬಿಟ್ಟು ಬರಲು ಮನಸ್ಸು ಮಾಡಲೇ ಇಲ್ಲ. ಅಣ್ಣ ನಾನು ಅಪ್ಪನಿಗೆ ದುಡ್ಡು ಕಳಿಸುತ್ತಿದ್ದೆವು. ಆದರೆ ಅದನ್ನೆಲ್ಲ ಅಪ್ಪ ಬಳಸುತ್ತಿರಲಿಲ್ಲ. ಅದನ್ನೆಲ್ಲ ಜೋಡಿಸಿ ನಮ್ಮ ಹೆಸರಿಗೆ ಬ್ಯಾಂಕಿನಲ್ಲಿ ಇಟ್ಟಿದ್ದರು. ಯಾಕೆ ಅಂತ ನಾವು ಕೇಳಿದಾಗ ನನ್ನ ಪೆನ್ಷನ್ ನನಗೆ ಸಾಕು ಎನ್ನುತ್ತಿದ್ದರು. ಅವರ ಸರಳ ಬದುಕಿಗೆ ಅದು ಸಾಕು ಕೂಡ ಆಗಿತ್ತು. ಪೋಸ್ಟ್ ಆಫೀಸ್ ಅಧಿಕಾರಿಯಾಗಿದ್ದ ಅಣ್ಣನಿಗೆ ನಮ್ಮ ಶಿರಾ ಕಡೆಯವರು ಬೆಂಗಳೂರಿನಲ್ಲಿ ನೆಲೆಸಿದ್ದರು. ಅವರು ಒಳ್ಳೆಯ ಸಿರಿವಂತರು ಆಗಿದ್ದರು. ಅವರು ಅಣ್ಣನಿಗೆ ಹೆಣ್ಣು ಕೊಟ್ಟು ಮದುವೆ ಮಾಡಿಕೊಳ್ಳಲು ಮಾತುಕತೆ ಮಾಡಿದ್ದರು. ಇದಕ್ಕೆ ಅಪ್ಪ ಕೂಡ ಒಪ್ಪಿ ಮದುವೆ ಮಾಡಿದರು. ಮದುವೆಗೆ ಅಂತ ಅಪ್ಪ ಬೆಂಗಳೂರಿಗೆ ಬಂದು ಎರಡೇ ದಿನ ಮಾತ್ರ ಇದ್ದರು. ನಂತರ ಅವರು ಹಿಂತಿರುಗಿ ವಾಪಸ್ ಹೊರಟು ಹೋದರು. ಅಣ್ಣನ ಹೆಂಡತಿ ಭಾಗ್ಯ ಒಳ್ಳೆಯವಳಾಗಿ ಕಾಣಿಸುತ್ತಿದ್ದಳು. ಆದರೂ ನಾನು ಮದುವೆಯ ನಂತರ ಅಣ್ಣನ ಮನೆಯಲ್ಲಿ ಇರುವುದಕ್ಕೆ ಇಷ್ಟಪಡಲಿಲ್ಲ. ನಂತರ ನಾನು ನನ್ನ ಗೆಳೆಯನ ರೂಮಿಗೆ ಶಿಫ್ಟ್ ಆದೆ. ಅಣ್ಣ ಆ ಕ್ಷಣ ನನ್ನ ಮೇಲೆ ತುಂಬ ಬೇಸರವಾಗಿದ್ದರು. ನಾನು ಎಷ್ಟು ಹೇಳಿದರೂ ನೀನು ನಿನ್ನ ಸ್ನೇಹಿತನ ಮನೆಗೆ ಇರಲು ಹೋಗುತ್ತಿದ್ದೀಯಾ ಎಂದು. ಸ್ವಲ್ಪ ಸಮಯದ ನಂತರ ಸರಿ ಎಂದು ಒಪ್ಪಿಕೊಂಡರು. ಅಣ್ಣನಿಗೆ ಮದುವೆಯಾಗಿ ಒಂದು ವರ್ಷದ ನಂತರ ಒಬ್ಬ ಮಗ ಕೂಡ ಹುಟ್ಟಿದ. ಅವನ ಹೆಸರು ಪ್ರಜ್ವಲ್. ನಾನು ಕೆಲಸ ಮಾಡುತ್ತಿದ್ದ ಕಂಪನಿಯಲ್ಲಿ ಅಮೆರಿಕಾಗೆ ಹೋಗುವ ಅವಕಾಶ ಬಂತು. ಅಮೆರಿಕಕ್ಕೆ ಹೋಗುವ ಮುಂಚೆ ಅಣ್ಣ, ಅತ್ತಿಗೆ, ನಾನು ಹಾಗೂ ಪ್ರಜ್ವಲ್ ಒಮ್ಮೆ ಶಿರಾಗೆ ಹೋಗಿದ್ದೆವು. ನನ್ನ ಅಪ್ಪ ನೋಡಲು ಗಟ್ಟಿಯಾಗಿ ಇದ್ದರು. ತಾನೇ ಅಡುಗೆ ಮಾಡಿ ಎಲ್ಲರಿಗೂ ಊಟ ಬಡಿಸಿದರು. ಅಣ್ಣನಿಗೂ ಅಡುಗೆ ಬರುತ್ತಿತ್ತು. ಆದ್ದರಿಂದ ಅವನು ಅಪ್ಪನಿಗೆ ಅಡುಗೆ ಮಾಡುವುದರಲ್ಲಿ ಸಹಾಯ ಮಾಡಿದ.
ಆದರೆ ಅತ್ತಿಗೆಗೆ ಮತ್ತು ಪ್ರಜ್ವಲ್ಗೆ ಈ ಪುಟ್ಟ ಗೂಡಿನಲ್ಲಿ ಓಡಾಡುವುದೇ ದೊಡ್ಡ ಸಮಸ್ಯೆಯಾಗಿತ್ತು. ನಂತರ ನಾನು ಅಪ್ಪ ಮತ್ತು ಅಣ್ಣನ ಆಶೀರ್ವಾದ ತೆಗೆದುಕೊಂಡು ಅಮೇರಿಕಕ್ಕೆ ಹೋದೆ. ಅಲ್ಲಿ ನನಗೆ ಒಂದು ವರ್ಷ ಕಳೆಯುತ್ತಿದ್ದಂತೆ ಕೆಲಸ ಅಲ್ಲೇ ಪರ್ಮನೆಂಟ್ ಆಯಿತು. ಆಗ ನಾನು ಅಣ್ಣನಿಗೆ ಈ ವಿಷಯ ಹೇಳಲು ಫೋನ್ ಮಾಡಿದಾಗ ಅಣ್ಣ ನನಗೆ ಒಂದು ಹುಡುಗಿಯನ್ನು ನೋಡಿದ್ದೀನಿ ಎಂದು ತಿಳಿಸಿದ. ನೀನು ಕೂಡಲೇ ಮದುವೆಗೆ ಸ್ವಲ್ಪ ರಜಾ ತೆಗೆದುಕೊಂಡು ಇಲ್ಲಿಗೆ ಬಾ ಎಂದು ತಿಳಿಸಿದ. ನಾನು ಸರಿ ಆಯಿತು ಎಂದು ಅಣ್ಣನ ಮಾತಿಗೆ ಮರು ಮಾತನಾಡಲಿಲ್ಲ. ಯಾಕಂದರೆ ಅಣ್ಣ ನೋಡಿದ ಹುಡುಗಿ ಅಂದ ಮೇಲೆ ಅವಳು ಎಲ್ಲ ರೀತಿಯಿಂದಲೂ ಒಳ್ಳೆಯವಳಾಗಿರುತ್ತಾಳೆ ಎಂದು ನಾನು ಕೂಡ ಒಪ್ಪಿಕೊಂಡೆ. ನಂತರ ನಿನ್ನ ಕೆಲಸದ ವಿಷಯದಲ್ಲಿ ನಿನಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದವನ್ನು ಮಾಡಿದ. ನಂತರ ನಾನು ಒಂದು ವರ್ಷದ ಮೇಲೆ ಊರಿಗೆ ಬಂದಾಗ ಅಣ್ಣ ನೋಡಿದ ಹುಡುಗಿ ಲಲಿತಾಳನ್ನು ಮದುವೆಯಾದೆ. ನಮ್ಮ ಮದುವೆ ಉಡುಪಿಯಲ್ಲಿ ನಡೆದಿತ್ತು. ಏಕೆಂದರೆ ಲಲಿತಾ ಉಡುಪಿಯ ಹುಡುಗಿಯಾಗಿದ್ದಳು. ಆಗ ಅಪ್ಪ ಎರಡು ದಿನಕ್ಕೆ ಮಾತ್ರ ಮದುವೆಗೆ ಎಂದು ಉಡುಪಿಗೆ ಬಂದಿದ್ದರು. ನಂತರ ಎಲ್ಲ ಕಾರ್ಯಗಳು ಮುಗಿದ ಮೇಲೆ ನಾನು ಅಮೆರಿಕಕ್ಕೆ ಹೊರಡಲು ಸಿದ್ಧನಾದೆ. ಆಗ ಅಣ್ಣ ಅಲ್ಲಿ ಏನಿದೆ ಅಂತ ಹೋಗ್ತಾರೋ ಏನೋ ಅಂತ ಗೊಣಗ್ತಿದ್ದ. ಆದರೆ ನಾನು ಅಮೆರಿಕಾದಲ್ಲಿ ಇಂಜಿನಿಯರ್ ಅಂತಾನೆ ಸುಂದರಿಯಾಗಿದ್ದ ಲಲಿತಾ ನನ್ನ ಕೈ ಹಿಡಿದದ್ದು ಅಂತ ಅಪ್ಪನಿಗೆ ಗೊತ್ತಿರಲಿಲ್ಲ. ಯಾಕಂದರೆ ಅವಳು ನನ್ನನ್ನು ನೇರವಾಗಿ ನೋಡದೆ, ನನ್ನ ಜೊತೆ ಮಾತನಾಡದೆ, ನನ್ನ ಬಗ್ಗೆ ತಿಳಿದುಕೊಳ್ಳದೆ ಮದುವೆಗೆ ಒಪ್ಪಿದ್ದಳು. ವರ್ಷಗಳು ಬಹುಬೇಗ ಉರುಳಿದವು. ನಾನು ಎರಡು ವರ್ಷಕ್ಕೊಮ್ಮೆ ಭಾರತಕ್ಕೆ ಬಂದು ಶಿರಾದಲ್ಲಿರುವ ನನ್ನ ತಂದೆಯನ್ನು ನೋಡಿಕೊಂಡು ಹೋಗುತ್ತಿದ್ದೆ. ಅಣ್ಣನು ಆಗಾಗ ಬಂದು ಅಪ್ಪನೊಡನೆ ಇದ್ದು ಹೋಗುತ್ತಿದ್ದ. ಅತ್ತಿಗೆ ಭಾಗ್ಯ ಅಥವಾ ನನ್ನ ಮಡದಿ ಲಲಿತಾ ಶಿರಾಕ್ಕೆ ಬಂದದ್ದು ತುಂಬ ಅಪರೂಪವೇ. ಅವರು ಬಂದರೆ ಅಪ್ಪನಿಗೆ ನಮಗೆ ಉಸಿರು ಕಟ್ಟುತ್ತಿತ್ತು. ಅಪ್ಪ ಎಂಬತ್ತು ವರ್ಷವಾಗುವವರೆಗೆ ತಾನೇ ಅಡಿಗೆ ಮಾಡಿಕೊಂಡು ಊಟ ಮಾಡುತ್ತಾ ಶಿರಾದ ಪುಟ್ಟ ಊರಿನಲ್ಲಿ ಸುಖವಾಗಿ ಇದ್ದರು. ನನಗೆ ಅಮೆರಿಕಾದಲ್ಲಿ ಇಬ್ಬರು ಮಕ್ಕಳು ಹುಟ್ಟಿದರು. ಇದನ್ನು ಕೇಳಿ ಅಪ್ಪ ತುಂಬ ಖುಷಿಪಟ್ಟರು. ಆದರೆ ಅವರನ್ನು ಕರೆದುಕೊಂಡು ಬಂದು ನನ್ನ ತಂದೆಗೆ ತೋರಿಸಲಾಗಲಿಲ್ಲ. ಒಂದು ದಿನ ಮಧ್ಯರಾತ್ರಿ ಇದ್ದಕ್ಕಿದ್ದಂತೆ ಅಮೆರಿಕಾದಲ್ಲಿದ್ದ ನನಗೆ ಅಣ್ಣನ ಫೋನು ಬಂತು. ಅಣ್ಣನಿಗೆ ಆಗಲಿ ಅಪ್ಪನಿಗೆ ಆಗಲಿ ಯಾವಾಗಲೂ ನಾನೇ ಫೋನ್ ಮಾಡಿ ಅಭ್ಯಾಸ ಇದ್ದಿದ್ದರಿಂದ ನನಗೆ ತಕ್ಷಣಕ್ಕೆ ಅಣ್ಣನ ಫೋನ್ ಬಂದಿದ್ದು ಗಾಬರಿಯಾಗಿತ್ತು. ನಾನು ಫೋನ್ ರಿಸೀವ್ ಮಾಡಿ, ಅಣ್ಣ ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಕೇಳಿದೆ. ನಾವೆಲ್ಲರೂ ಹುಷಾರಾಗಿದ್ದೇವೆ ಅಂತ ಅಣ್ಣ ಹೇಳ್ದ. ನಾನು ಅಪ್ಪ ಹೇಗಿದ್ದಾರೆ ಅಣ್ಣ ಎಂದು ಕೇಳಿದಾಗ ಅವರ ವಿಷಯನೇ ಮಾತನಾಡಬೇಕು ಅಂತ ನಿನಗೆ ಫೋನ್ ಮಾಡಿದೆ. ಅಪ್ಪನಿಗೆ ವಾರಗಳ ಹಿಂದೆ ಸ್ಟ್ರೋಕ್ ಹೊಡೆದಿದೆ. ನನಗೆ ಊರಿನ ಪಕ್ಕದ ಮನೆಯವರು ಫೋನ್ ಮಾಡಿ ತಿಳಿಸಿದರು. ನಾನು ಶಿರಾಕ್ಕೆ ಹೋಗಿ ಆಸ್ಪತ್ರೆಗೆ ಸೇರಿಸಿ ಈಗ ಸ್ವಲ್ಪ ಆರಾಮಾದ ಮೇಲೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ. ಆಶ್ಚರ್ಯ ಅಂದರೆ ಅಪ್ಪ ಪೂರ್ತಿ ಆರಾಮಾಗಿದ್ದಾರೆ. ಆದರೆ ಈ ವಯಸ್ಸಿನಲ್ಲಿ ಅವರು ಒಬ್ಬರೇ ಅಲ್ಲಿ ಇರುವುದು ಬೇಡ ಅಂತ ಒತ್ತಾಯದಿಂದ ಅವರನ್ನು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ ಅಂದ. ಆದರೆ ನಾನು ಹುಟ್ಟಿದ ಮೇಲೆ ಎಂದೂ ಅಪ್ಪನಿಗೆ ಹುಷಾರು ತಪ್ಪಿದ್ದೇ ನೋಡಿರಲಿಲ್ಲ. ಅಲ್ಲದೆ ತಂದೆ ತಾಯಿ ಎರಡೂ ಆಗಿ ಸಾಕಿದ ಅಪ್ಪನಿಗೆ ಆರಾಮಿಲ್ಲದಾಗ ಅವರ ಬಳಿ ನಾನು ಇರಬೇಕಿತ್ತು ಎಂದು ತುಂಬ ಅನಿಸುತ್ತಿತ್ತು. ಇರಬೇಕೆಂಬ ಆಸೆ ಆಸೆಯಾಗಿಯೇ ಉಳಿದಿತ್ತು. ಆದರೆ ಅಪ್ಪನಿಗೆ ಅಮೆರಿಕ ಅಷ್ಟು ಇಷ್ಟ ಇರಲಿಲ್ಲ.
ಬರುವುದು ಪ್ರಿಯವಾಗಿರಲಿಲ್ಲ. ಅಣ್ಣನ ಮನೆಗೆ ಈಗ ಅಪ್ಪ ಹೇಗಿದ್ದಾರೋ ಅನಿಸುತ್ತಿತ್ತು. ಅವರು ಒಂಟಿಯಾಗಿದ್ದವರು, ಸ್ವತಂತ್ರ ಮನೋಭಾವದವರು ಆದ ಅಪ್ಪ ಅಲ್ಲಿ ಸುಖವಾಗಿ ಇರಬಹುದೇ ಅನಿಸುತ್ತದೆ. ಮತ್ತೆ ಎರಡು ತಿಂಗಳಲ್ಲಿ ಬೆಂಗಳೂರಿನಿಂದ ಮತ್ತೆ ನನಗೆ ಫೋನ್ ಬಂತು. ಆಗ ಅಣ್ಣನ ಬದಲು ಅತ್ತಿಗೆ ಮಾತನಾಡಿದರು. ನಿಮ್ಮಣ್ಣ ಕೆಲಸಕ್ಕೆ ಅಂತ ಹೋದರೆ ಪ್ರಜ್ವಲ್ ಕಾಲೇಜ್ಗೆ ಹೋಗ್ತಾನೆ. ನಾನೊಬ್ಬಳು ಹೇಗೆ ನಿಮ್ಮಪ್ಪನ ನಿಭಾಯಿಸಿ ನೋಡಿಕೊಳ್ಳಲಿ? ನೀನು ಬಂದು ಅವರನ್ನು ಅಮೆರಿಕಕ್ಕೆ ಕರೆದುಕೊಂಡು ಹೋಗು ಎಂದು ಹೇಳಿದರು. ನನಗೆ ತಕ್ಷಣ ಏನು ಹೇಳಬೇಕೆಂದು ತೋಚಲಿಲ್ಲ. ಆಗ ನಾನು ಅತ್ತಿಗೆ ನಾನು ಬರುವ ತನಕ ಸುಧಾರಿಸಿ ಎಂದಷ್ಟೇ ಹೇಳಿದೆ. ಇದರ ವಿಷಯವಾಗಿ ಪ್ರಜ್ವಲ್ ಅತ್ತಿಗೆಯಿಂದ ಫೋನ್ ಬರ್ತಾ ಇತ್ತು. ಆದರೆ ನಾನು ಅಸಹಾಯಕನಾಗಿದ್ದೆ. ಕೊನೆಗೂ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಅಮೆರಿಕಾದಿಂದ ಹೊರಡುವಾಗ ಲಲಿತಾ ಮಕ್ಕಳು ಹೇಳಿದರು, ಅವರನ್ನು ಅಲ್ಲೇ ವೃದ್ಧಾಶ್ರಮಕ್ಕೆ ಸೇರಿಸಿ ಬನ್ನಿ, ಒಂದಿಷ್ಟು ದುಡ್ಡು ಕೊಟ್ಟು ಕೂಡ ಬನ್ನಿ ಎಂದು. ನನಗೆ ಕೋಪ ತಾಳಲಾರದೆ ನಮ್ಮ ಅಪ್ಪನಿಗೆ ಯಾರ ದುಡ್ಡು ಬೇಕಾಗಿಲ್ಲ, ಅವರ ಪೆನ್ಷನ್ ಹಣವೇ ಅವರಿಗೆ ಬೇಕಾದಷ್ಟು ಆಗುತ್ತದೆ, ಸ್ವಂತ ಮನೆ ಮಾರಿದರೆ ನಾಲ್ಕೈದು ಲಕ್ಷವಾದರೂ ಸಿಗುತ್ತದೆ ಎಂದು ಕೂಗಿ ಹೇಳಬೇಕನಿಸಿತು. ಆದರೆ ಅದನ್ನು ನನ್ನ ಮನಸ್ಸಿನಲ್ಲಿಯೇ ನುಂಗಿಕೊಂಡು ಸುಮ್ಮನಾದೆ. ಮತ್ತೆ ಲಲಿತಾ ಬಿಟ್ಟು ಹೋದರೆ ಅಚ್ಚರಿ ಪಡಬೇಕಾಗಿಲ್ಲ ಅನಿಸಿತು. ಹಾಗಾಗಿ ಸುಮ್ಮನೆ ತಲೆ ಆಡಿಸಿದೆ. ಪಾಪ ಅಣ್ಣ ರಾಮ ತುಂಬ ಒಳ್ಳೆಯವನು, ಒಳ್ಳೆಯ ಶಿಸ್ತಿನವನು. ಆದರೆ ನನ್ನ ಹೆಂಡತಿ ಮಕ್ಕಳ ಹಾಗೆ ಅವನ ಹೆಂಡತಿ ಹಾಗೂ ಪ್ರಾಯ ತುಂಬಿದ ಮಗ ಪ್ರಜ್ವಲ್ ಗಲಾಟೆ ಮಾಡಿದರೆ ಅವನಾದರೂ ಏನು ಮಾಡುತ್ತಾನೆ? ಹಾಗಾಗಿ ನಾನು ಅವನು ಸೇರಿ ಒಂದು ಒಳ್ಳೆಯ ವೃದ್ಧಾಶ್ರಮಕ್ಕೆ ಬಿಡುವುದು ಅಂತ ಮನಸ್ಸು ಗಟ್ಟಿ ಮಾಡುತ್ತಾ ಅಮೆರಿಕಾದಿಂದ ಪ್ರಯಾಣ ಬೆಳೆಸಿದೆ. ಆದರೆ ಹೆತ್ತ ದಿನವೇ ತಾಯಿಯನ್ನು ಕಳೆದುಕೊಂಡ ನನ್ನನ್ನು ಸಾಕಿ ಸಲಹಿದ ಅಪ್ಪನನ್ನು, ತನ್ನ ಎಂಬತ್ತು ವರ್ಷಗಳವರೆಗೆ ಸ್ವತಂತ್ರವಾಗಿ ಬದುಕಿದ ಅಪ್ಪನನ್ನು ವೃದ್ಧಾಶ್ರಮಕ್ಕೆ ಸೇರಿಸಬೇಕೆ ಎಂದೆನಿಸಿ ಕಣ್ಣೀರು ಸುರಿಯುತ್ತಿತ್ತು. ಜೊತೆಗೆ ದುಃಖ ಉಕ್ಕಿ ಬರುತ್ತಿತ್ತು. ನಂತರ ನಾನು ಬೆಂಗಳೂರಿಗೆ ಬಂದು ಅಣ್ಣನ ಮನೆಗೆ ಸೇರಿದಾಗ ಮನೆ ಶಾಂತವಾಗಿತ್ತು. ಬಾಗಿಲು ತೆರೆದಿತ್ತು. ಅಣ್ಣ ಬಾ ಎಂದು ಒಳಗೆ ಕರೆದುಕೊಂಡನು. ಅಪ್ಪ ಅಲ್ಲಿ ಆರಾಮಾಗಿ ಟಿವಿ ನೋಡ್ತಾ ಕುಳಿತಿದ್ರು. ನನ್ನ ನೋಡಿ ನಕ್ಕರು. ಅಣ್ಣ ಅಡುಗೆ ಮನೆಗೆ ಹೋಗಿ ಮೂರು ಕಪ್ ಕಾಫಿ ಮಾಡಿಕೊಂಡು ನನಗೆ ಬ್ಲಾಕ್ ಕಾಫಿ ಹಾಲು ಸಕ್ಕರೆ ಬೆರೆಸದೆ ತಂದ. ಮೂವರು ಮಾತನಾಡದೆ ಕಾಫಿ ಕುಡಿದೆವು. ಆದರೆ ಮನೆಯಲ್ಲಿ ಬೇರೆ ಯಾರೂ ಇರುವಂತೆ ಕಾಣಿಸಲಿಲ್ಲ. ಆಗ ನಾನು ಅಣ್ಣನನ್ನು ಅತ್ತಿಗೆ ಹಾಗೂ ಪ್ರಜ್ವಲ್ ಎಲ್ಲಿ ಎಂದು ಕೇಳಿದೆ. ಆದರೆ ಅಣ್ಣ ಏನೂ ಮಾತನಾಡಲಿಲ್ಲ. ಅಪ್ಪ ಆಮೇಲೆ ನುಡಿದರು, ನೋಡು ಭೀಮಾ, ನಿಮ್ಮ ಅತ್ತಿಗೆ ಪ್ರಜ್ವಲ್ ಜಗಳವಾಡಿ ತವರಿಗೆ ಹೊರಟು ಹೋಗಿದ್ದಾರೆ. ಈ ಮನೆಯಲ್ಲಿ ನಾನಿರೋ ತನಕ ಅವರು ಬರೋದಿಲ್ಲವಂತೆ. ನಾನು ಈ ಮಾತನ್ನು ಕೇಳಿ ಅವಕ್ಕಾಗಿ ಹೋದೆ. ಅಣ್ಣ, ಅಪ್ಪನನ್ನು ಯಾವುದಾದರೂ ವೃದ್ಧಾಶ್ರಮಕ್ಕೆ ಸೇರಿಸೋಣ, ಅದಕ್ಕಂತಾನೇ ನಾನು ಬಂದಿರೋದು. ಎಷ್ಟೇ ಖರ್ಚಾಗಲಿ ಒಳ್ಳೆ ವೃದ್ಧಾಶ್ರಮಕ್ಕೆ ಸೇರಿಸೋಣ. ನೀನು ಇವತ್ತೇ ಅತ್ತಿಗೆ ಪ್ರಜ್ವಲ್ರನ್ನು ಕರೆದುಕೊಂಡು ಬಾ ಹೋಗು ಎಂದೆ. ಆಗ ಅಣ್ಣ ಹೇಳಿದ, ನೋಡು, ಅಪ್ಪನಿಗೆ ಎಂಬತ್ತು ವರ್ಷ, ನನಗೆ ಐವತ್ನಾಲ್ಕು ವರ್ಷ.
ಅಪ್ಪ ನಾನು ಇಬ್ಬರು ವಯಸ್ಸಾದವರೇ, ನಾನು ಇಲ್ಲೇ ಇರುತ್ತೇನೆ. ಅವರಿಗೆ ಬೇಕಾದ ಅನುಕೂಲಗಳನ್ನು ನಾನು ಈಗ ಮಾಡಿದ್ದೇನೆ. ಮನೆಯಲ್ಲಿ ಬೇಸರವಾಗುತ್ತದೆ. ಅಪ್ಪನ ಸೇವೆ ಮಾಡಿದರೆ ತಂದೆ ತಾಯಿ ಋಣ ಸ್ವಲ್ಪನಾದರೂ ತೀರಿಸಿದ ನೆಮ್ಮದಿ ಸಿಗುತ್ತದೆ ಅಂತ ಹೇಳಿದಾಗ ನಾನು ಅಣ್ಣನನ್ನು ತಬ್ಬಿಕೊಂಡು ಅಣ್ಣ, ನನ್ನ ಅಣ್ಣ ಎಂದು ಅಳತೊಡಗಿದೆ. ಮತ್ತೆ ಹದಿನೈದು ದಿನಗಳ ಕಾಲ ನಾನು ಅಣ್ಣ ಹೊಸ ರೀತಿಯ ಅಡಿಗೆ ಮಾಡುತ್ತಾ ಅಪ್ಪನ ಜೊತೆ ಮಾತನಾಡುತ್ತಾ ಶಿರಾದ ಆ ಪುಟ್ಟ ಗೂಡಿನಲ್ಲಿ ಆಡಿ ಬೆಳೆದ ನೆನಪಿನಲ್ಲಿ ತೇಲುತ್ತಾ ಕಳೆದೆವು. ನಂತರ ನಾನು ಅಮೆರಿಕಾಗೆ ಹೊರಡುವ ಸಮಯ ಬಂದಾಗ ದುಃಖ ತಡೆಯಲಾಗಲಿಲ್ಲ. ಅಪ್ಪ ಮತ್ತು ಅಣ್ಣನನ್ನು ತಬ್ಬಿಕೊಂಡು ಜೋರಾಗಿ ಅತ್ತೆ. ಇಬ್ಬರು ನನಗೆ ಸಮಾಧಾನ ಮಾಡಿದರು. ಅಪ್ಪ ಮತ್ತು ಅಣ್ಣನ ಕಾಲಿಗೆ ನಮಸ್ಕರಿಸಿದೆ. ಭೀಮಾ, ನಿನ್ನ ಅಮ್ಮ ನನಗೆ ಮೂವತ್ತಾರು ವರ್ಷವಾದಾಗ ನನ್ನ ಒಂಟಿ ಮಾಡಿದಳು. ನಿಮ್ಮ ಅತ್ತಿಗೆ ರಾಮನಿಗೆ ಐವತ್ನಾಲ್ಕು ವರ್ಷ ಆದಾಗ ಬಿಟ್ಟು ಹೋಗಿದ್ದಾಳೆ. ನಿನ್ನ ಹೆಂಡತಿಯು ನೀನು ಮುದುಕನಾದ ಕೂಡಲೇ ಅಮೆರಿಕಾದಲ್ಲಿ ನಿನ್ನ ಒಂಟಿ ಮಾಡಬಹುದು. ಆದರೆ ಹೆದರಬೇಡ ಮಗ, ಸೀದಾ ಇಲ್ಲಿಗೆ ಬಂದು ಬಿಡು. ನಾವು ಮೂವರು ಒಟ್ಟಿಗೆ ಇರೋಣ. ನಾನು ಸತ್ತರೆ ನಿನ್ನ ಅಣ್ಣ ಇದ್ದಾನೆ. ಅವರ ನಂತರ ಅವನ ಮಗನಿಗೂ ಬುದ್ಧಿ ಬಂದು ಈ ವೃದ್ಧಾಶ್ರಮಕ್ಕೆ ಸೇರ್ತಾನೆ. ಆದರೆ ಚೆನ್ನಾಗಿ ಅಡುಗೆ ಮಾಡೋದನ್ನು ಕಲ್ತಿರ್ಬೇಕು ನೋಡು ಅಂತ ಗಹಗಹಿಸಿ ನಗುತ್ತಾ ನಗುತ್ತಾ ಅಪ್ಪ ಅಳತೊಡಗಿದರು. ಅಪ್ಪನನ್ನು ಅಪ್ಪಿ ಹಿಡಿದುಕೊಂಡ ಅಣ್ಣ ರಾಮನನ್ನು ನೋಡುತ್ತಾ ನಾನು ಆಟೋ ಏರಿ ಏರ್ಪೋರ್ಟ್ನಿಂದ ಅಮೆರಿಕಾಗೆ ಪ್ರಯಾಣ ಬೆಳೆಸಿದೆ. ಇದು ಇವತ್ತಿನ ನೀತಿ ಕಥೆಯಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ಕತೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.